ರೈತರು, ಗ್ರಾಹಕರು ಎಲ್ಲ ಕಡೆ ಕೂಗು, ನಮಗೆ ಹಾಲಿನ ದರ ಹೆಚ್ಚು ಮಾಡಿ. ಕೇರಳದಲ್ಲಿ 57 ರೂಪಾಯಿ ಇದೆ, ಆಂಧ್ರದಲ್ಲಿ 62 ರೂಪಾಯಿ ಇದೆ, ಮಹಾರಾಷ್ಟ್ರದಲ್ಲಿ ಜಾಸ್ತಿ ಇದೆ, ತೆಲಂಗಾಣದಲ್ಲಿ ಜಾಸ್ತಿ ಇದೆ, ಕರ್ನಾಟಕದಲ್ಲಿ 42 ರೂಪಾಯಿ ಕೊಡ್ತಾಯಿದ್ದೀರಾ. ನಮಗೆ ಸಾಲಲ್ಲ, 1 ಲೀಟ್ರು ನೀರಿಗಿರೋ ಬೆಲೆ ನಮಗಿಲ್ಲ ಹಾಲಿಗೆ ಅಂತೇಳಿ ಈ ರಾಜ್ಯದ ಉದ್ದಗಲಕ್ಕೂ ಕೂಗಿತ್ತು. ಅದು ಕೊಟ್ಟಿದ್ದ ಅಪರಾಧನ? ಹಂಗಾರೆ ರೈತರಿಗೆ ಕೊಡ್ತಾ ಇರೋ 4 ರೂಪಾಯಿ ಜಾಸ್ತಿನ ನಮ್ಮ ಅಶೋಕರು, ನಮ್ಮ ಜನತಾದಳದವರು, BJPಯವರು ಪ್ರತಿಭಟನೆ ಮಾಡ್ತಾರಾ? ಆಯಿತು, ನಮ್ಮ ಅಣ್ಣದಿರ ನಮ್ಮ ತಮ್ಮದಿರ ಬೆಂಗಳೂರಿನಲ್ಲಿ ತಗೊಳ್ಳೋರಿಗೆ ಒಂದು ಸ್ವಲ್ಪ ಹೊರೆ ಆಗಿದೆ. ಅಲ್ಲಿ 20% ಜನ, ಇಲ್ಲಿ 80% ಜನ. ಪ್ರತಿಯೊಬ್ಬ ಬೆಂಗಳೂರು ವಾಸಿಗರು ಮೂಲ ಹಳ್ಳಿನಲ್ಲಿರೋರೆ. ಅಲ್ಲಿ 2 ಲೀಟ್ರಿಗೆ 8 ರೂಪಾಯಿ ಜಾಸ್ತಿ ಕೊಟ್ಟರೆ ಇಲ್ಲಿ 10 ಲೀಟ್ರಿಗೆ 50 ರೂಪಾಯಿ 40 ರೂಪಾಯಿ ಜಾಸ್ತಿ ಆಗುತ್ತೆ. ಅದರ ಆದಾಯ ಅವ್ರಿಗೆ ಸಿಗುತ್ತಲ್ಲ. ಏನು ಮಾತನಾಡೋದಕ್ಕೆ ಅಶೋಕರಿಗೆ ಅವ್ರಿಗೇನು ಸರಿಯಾದ ಮಾಹಿತಿ ಇಲ್ವೋ, ಯಾರ ಪಕ್ಕದಲ್ಲಿ ಸಲಹೆ ಮಾಡೋರು ಸರಿಯಾಗಿ ಕೊಡ್ತಾ ಇಲ್ವೋ ಗೊತ್ತಿಲ್ಲ. ಇವತ್ತು 640 ಕೋಟಿ ಪೆಂಡಿಂಗ್ ಬಿಟ್ಟೋಗಿದ್ರು ಬಸವರಾಜ ಬೊಮ್ಮಾಯಿಯವರು. ಇವತ್ತು ಅದನ್ನೆಲ್ಲನೂ ಹಂತ ಹಂತವಾಗಿ ಕ್ಲಿಯರ್ ಮಾಡ್ಕೊಂಬಂದು ಈ ಮಾರ್ಚ್ 31 ಹೊತ್ತಿಗೆ ಬಾಕಿ ಪೂರ್ತಿ ಕ್ಲಿಯರ್ ಮಾಡಿ ಮುಂದಿನ ದಿನ ಬಾಕಿ ನಿಲ್ಲಿಸ್ದಂಗೆ ಮಾಡುವಂಥ ತೀರ್ಮಾನವನ್ನು ಇವತ್ತಿನ ಮುಖ್ಯಮಂತ್ರಿಗಳು, ಹಣಕಾಸು ಸಚಿವರು ತಗೊಂಡಿದ್ದಾರೆ. ಇವತ್ತು 5 ಕೋಟಿ ಸಹಾಯಧನದಿಂದ ಪ್ರತಿ ದಿವಸ ಹಳ್ಳಿಯ ರೈತರಿಗೆ ಹೋಗ್ತಾ ಇದೆ. ಈ 4 ಕೋಟಿನೂ 1 ರೂಪಾಯಿನೂ ಯೂನಿಯನ್ಗಳು ಇಟ್ಕೊಳ್ದಾಗೆ, ಯಾವುದೇ ಯೂನಿಯನ್ನು KMF 1 ರೂಪಾಯಿನೂ ಇಟ್ಕೊಳ್ದಾಗೆ 4 ರೂಪಾಯಿ ಏನು ಜಾಸ್ತಿ ಮಾಡಿದ್ದೀವಿ, ಆ 4 ರೂಪಾಯಿನೂ 42 ರೂಪಾಯಿ ಏನು ಹಾಲನ್ನು ಇದು ದರನ 44 ರೂಪಾಯಿಗೆ ಮಾಡಿದ 6 ರೂಪಾಯಿಗೆ ಅದು ಸಂಪೂರ್ಣವಾಗಿ ಹಳ್ಳಿನಲ್ಲಿ ರೈತರಿಗೆ ಕೊಡಬೇಕು ಅನ್ನೋ ತೀರ್ಮಾನವನ್ನು ನಿನ್ನೆ ಕ್ಯಾಬಿನೆಟಲ್ಲಿ ತಗೊಂಡಿದ್ವಿ. ಇದನ್ನು ಸರಿಯಾದ ರೀತಿ ಸರಿ ಅರ್ಥ ಮಾಡ್ಕೊಳ್ಳದಲ್ಲೇ ಮಾತನಾಡಿದ್ರೆ ಮಾಧ್ಯಮ ಸ್ನೇಹಿತರು, ನೀವು ಹಳ್ಳಿಯಿಂದಲೇ ಬಂದಿರೋರು, ನಿಮ್ಮ ತಂದೆ ತಾಯಿಗಳು, ನಿಮ್ಮ ಅಣ್ಣ ತಮ್ಮದಿರು, ಅವ್ರು ಹೇಳೋದನ್ನೇ ಮಾಡೋದು ಬಿಟ್ಟು ಕಂಪ್ಯಾರಿಸನ್.